ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು Susheela ಬಸವರಾಜ್ ಹಿರೇಮಠ. ಕವನದ ಶೀರ್ಷಿಕೆ ನಮ್ಮುಸಿರಾಗಲಿ ಕನ್ನಡ. ಕರುನಾಡಿನಲ್ಲಿ ಕನ್ನಡ ಉತ್ಸವ, ಕನ್ನಡ ಭಾಷೆಯ ವಿಜಯೋತ್ಸವ. ಕರುನಾಡಿನಲ್ಲಿ ಕನ್ನಡ ಉತ್ಸವ, ಕನ್ನಡ ಭಾಷೆಯ ವಿಜಯೋತ್ಸವ. ಕನ್ನಡಿಗರಿಗೆ ನವಸಂಭ್ರಮೋತ್ಸವ. ಕಲೆಯನ್ನು ಶಿಲೆಯಲ್ಲಿ ಬೆಳೆಸಿದ ನಾಡು, ಕಲೆಯನ್ನು ಶಿಲೆಯಲ್ಲಿ ಬೆಳೆಸಿದ ನಾಡು. ಸಾರಿದೆ ನಮ್ಮಯ ಸಂಸ್ಕೃತಿಯ ಬೀಡು, ಸಾರಿದೆ ನಮ್ಮಯ ಸಂಸ್ಕೃತಿಯ ಬೀಡು. ಕಾವೇರಿ ತುಂಗೆ ಹರಿಯುವ ನಾಡು, ಗಂಧದ ಗುಡಿಯ ಚಂದದ ಬೀಡು. ಕಾವೇರಿ ತುಂಗೆ ಹರಿಯುವ ನಾಡು, ಗಂಧದ ಗುಡಿಯ ಚಂದದ ಬೀಡು. ಕೈ ಬೀಸಿ ಕರೆಯುತ್ತಿದೆ ಜೋಗದ ಸಿರಿ, ಕನ್ನಡ ನಾಡಿನ ಚಂದದ ವನಸಿರಿ. ಕೈ ಬೀಸಿ ಕರೆಯುತ್ತಿದೆ ಜೋಗದ ಸಿರಿ, ಕನ್ನಡ ನಾಡಿನ ಚಂದದ ವನಸಿರಿ. ಬೇಲೂರು ಹಳೆನಾಡಿನ ಕುಸುರಿನ ಕಲೆ, ಕರುನಾಡಿನ ಮಡಿಲಿನ ತುಂಬ. ಬೇಲೂರು ಹಳೆಬೀಡಿನ ಕುಸುರಿನ ಕಲೆ, ಕರುನಾಡಿನ ಮಡಿಲಿನ ತುಂಬ. ಕವಿವರೇಣ್ಯರು ಜನಿಸಿದ ಈ ನಾಡು, ಕವಿವರೇಣ್ಯರು ಜನಿಸಿದ ಈ ನಾಡು. ವೀರ ಶೂರ ಗಂಡು ಗಲಿಗಳ ಬೀಡು, ವೀರ ಶೂರ ಗಂಡು ಗಲಿಗಳ ಬೀಡು. ಕನಕ ಪುರಂದರ ವಚನಕಾರರು ಜನಿಸಿದ ನಾಡು, ಕನಕ ಪುರಂದರ ವಚನಕಾರರು ಜನಿಸಿದ ಈ ನಾಡು. ಚೆಲುವಿನ ನಾಡು ಚಿತ್ತಾರದ ಬೀಡು, ಚೆಲುವಿನ ನಾಡು ಚಿತ್ತಾರದ ಬೀಡು. ನುಡಿ ಕನ್ನಡ, ನಡೆ ಕನ್ನಡ, ನೆಲ ಜಲ ಜೀವ ಕನ್ನಡ. ನುಡಿ ಕನ್ನಡ, ನಡೆ ಕನ್ನಡ, ನೆಲ ಜಲ ಜೀವ ಕನ್ನಡ. ಹಳೆ ಕನ್ನಡ, ಹೊಸ ಕನ್ನಡ, ಸಿರಿಗನ್ನಡ, ಸರಿಗನ್ನಡ. ಹಳೆ ಕನ್ನಡ, ಹೊಸ ಕನ್ನಡ, ಸಿರಿ ಕನ್ನಡ, ಸರಿ ಕನ್ನಡ. ನವೆಂಬರಿಗಷ್ಟೇ ಸೀಮಿತ ಆಗದಿರಲಿ ಈ ಕನ್ನಡ, ನವೆಂಬರಿಗಷ್ಟೇ ಸೀಮಿತವಾಗದಿರಲಿ ಈ ಕನ್ನಡ. ಸಿರಿಗನ್ನಡ ಬಾಳ್ಗೆ ನಮ್ಮುಸಿರಾಗಲಿ ಕನ್ನಡ, ಸಿರಿಗನ್ನಡ ಬಾಳ್ಗೆ ನಮ್ಮುಸಿರಾಗಲಿ ಕನ್ನಡ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ.